ಭವ್ಯ ಭಾರತವನ್ನ ಕಟ್ಟಿಕೊಟ್ಟಂತಹ ಸಂವಿಧಾನ ಎಲ್ಲರಿಗೂ ಅರ್ಥ ಆಗ್ಬೇಕು, ಅದು ಎಲ್ಲರಿಗೂ ತಲುಪಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಕರ್ನಾಟಕದ ಕೆಲ ಜೀವಪರ ಕಲಾವಿದರು ಸೇರಿ ಜನಗಳ ಭಾಷೆಯಲ್ಲಿ, ಅಂದ್ರೆ ಸಾಂಸ್ಕೃತಿಕ ಭಾಷೆಯಲ್ಲಿ ಸಂವಿಧಾನದ ಮೌಲ್ಯಗಳನ್ನ ತಿಳಿಸುವಂತಹ ಸಾಹಸಕ್ಕೆ ಕೈ ಹಾಕಿದ್ದಾರೆ. ಇಲ್ಲಿ ವಿಶೇಷ ಏನಪ್ಪಾ ಅಂದ್ರೆ, ಸಾಮಾನ್ಯವಾಗಿ ನಾವು ಊರುಗಳಲ್ಲಿ ಕಡ್ಲೆಕಾಯಿ ಪರಿಷೆ, ಜಾತ್ರೆ, ಊರಬ್ಬ ಮಾಡೋದನ್ನ ನಾವೆಲ್ಲ ನೋಡಿರ್ತೀವಿ. ಆದ್ರೆ ಸಂವಿಧಾನದ್ದೇ ಒಂದು ಪರಿಷೆ ಮಾಡಿ ಅದನ್ನ ಕಲೆಯ ನಾನಾ ರೂಪಗಳಲ್ಲಿ ತೋರಿಸುವಂತದ್ದು ಇವರು ಮಾಡಿದ್ದಾರೆ. ಬನ್ನಿ ಹಾಗಾದ್ರೆ ಒಟ್ಟಾರೆ ಈ ಸಂವಿಧಾನದ ಸಂಭ್ರಮ ಹೇಗಿತ್ತು, ಈ ಹೊಸ ರೂಪದ ಪ್ರಯತ್ನಕ್ಕೆ ಜನ ಹೇಗೆ ರೆಸ್ಪಾನ್ಸ್ ಮಾಡಿದ್ರು ನೋಡಿ ಬರೋಣ. Welcome to Peepal TV, ನಾನು anjani. ಈ ಪರೀಕ್ಷೆಗೆ ಹೋಗೋಕ್ಕೂ ಮುನ್ನ ನೀವು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಹಾಗೇನೆ ನಮ್ಮ ಪೀಪಲ್ ಟಿವಿ ಫೇಸ್ಬುಕ್ ಪೇಜ್ ಅನ್ನ ಫಾಲೋ ಮಾಡೋದನ್ನ ಮರಿಬೇಡಿ.
ಇವತ್ತು ಕರ್ನಾಟಕದ ಹಲವು ಜಿಲ್ಲೆಗಳ ಕಲಾವಿದರು, ಸಾಹಿತಿಗಳು ಮತ್ತು ಸಾಮಾಜಿಕ ಕ್ಷೇತ್ರದಲ್ಲಿರುವಂಥ ಸಂವಿಧಾನದ ಮೌಲ್ಯಗಳನ್ನು ಎತ್ತಿ ಹಿಡಿಯುವಂಥ ಆಸಕ್ತಿಯಿಂದ ಕೆಲಸ ಮಾಡ್ತಾ ಇರುವಂಥವ್ರು ಅನೇಕರು ಸೇರಿ ಇಲ್ಲಿ ಬೆಂಗಳೂರಿನಲ್ಲಿ ಸಾಂಸ್ಕೃತಿಕ ಸಂವಿಧಾನ ಪರಿಷೆಯನ್ನು ವ್ಯವಸ್ಥೆ ಮಾಡಿದ್ದಾರೆ.
ಜನವರಿ 26ನೇ ತಾರೀಕು ಗಣರಾಜ್ಯೋತ್ಸವ ಅಂತ ಆಚರಣೆ ಮಾಡ್ತೀವಿ. ಆ ದಿನವನ್ನು ಬರೀ ಭಾಷಣಕ್ಕೆ ಸೀಮಿತ ಮಾಡದೆ ಜನಮಾನಸಗಳಲ್ಲಿ ಉಳಿಯುವಂತೆ ಜನಪದಗಳಾಗಿ, ಹಾಡುಗಳಾಗಿ, ಕತೆಗಳಾಗಿ, ನೃತ್ಯಗಳ ರೂಪಕದಲ್ಲಿ ಜನಪದವನ್ನು ತಲುಪಿಸುವಂತಹ ಪ್ರಯತ್ನ ಮಾಡಬೇಕು ಅನ್ನೋದು ಕರ್ನಾಟಕದ ಜೀವಪರ ಕಲಾವಿದರ ಎಲ್ಲರ ಒಂದು ಆಲೋಚನೆ ಆಗಿತ್ತು.
ಒಂದು ಎಲ್ಲ ರೀತಿಯಲ್ಲೂ ಇದೊಂದು ವಿಶೇಷವಾದ ಕಾರ್ಯಕ್ರಮ. ಯಾಕಂದರೆ ಈ ಇಡೀ ಒಂದು ಕಾರ್ಯಕ್ರಮಕ್ಕೆ ಯಾವುದೋ ಒಂದು ಸಂಘಟನೆ, ಸಂಸ್ಥೆ ಯಾರೂ ನೇತೃತ್ವ ವಹಿಸಿಲ್ಲ. ಸಾಮೂಹಿಕವಾಗಿ ಅವರವರ ಎಲ್ಲರೂ ಕೂಡ ವಾಲಂಟಿಯರ್ ಆಗಿ ಬಂದು ಸೇರ್ಕೊಂಡಿರುವಂಥ ಒಂದು ವಿಶೇಷವಾದ ಕಾರ್ಯಕ್ರಮ.
ಮತ್ತು ಇಲ್ಲಿ ಬೆಳಿಗ್ಗೆಯಿಂದ ನೋಡುವಂತಹ ಪ್ರತಿಕ್ರಿಯೆ ನೋಡಿದ್ರೆ ಬಹಳಷ್ಟು ಜನ ಕಲಾವಿದರು, ಕವಿಗಳು, ಬರಹಗಾರರು, ಯುವಕರು, ಎಲ್ಲ ಯುವತಿಯರು ಬಹುತೇಕ ಜನ ಬರ್ತಾ ಇರೋದ್ರಿಂದ ಈ ಸಂವಿಧಾನ ಸಾಂಸ್ಕೃತಿಕ ಪರಿಷೆ ಕಳೆ ಕಟ್ಟಿದೆ ಅಂತಲೇ ಹೇಳ್ಬೋದು.
ಈ ಸಂವಿಧಾನದ ಮೌಲ್ಯಗಳ ಬಗ್ಗೆ ಇತ್ತೀಚೆಗೆ ಕಳೆದ ಹಲವು ವರ್ಷಗಳಿಂದ ಬಹಳಷ್ಟು ಚಿಂತನೆ ನಡೆದಿದೆ. ಮೌಲ್ಯಗಳನ್ನು ಎತ್ತಿ ಹಿಡಿಯೋದಕ್ಕೆ ಮತ್ತು ಸಂವಿಧಾನದ ಮೌಲ್ಯಗಳಿಗೆ ವಿರುದ್ಧವಾದಂಥ ಪ್ರಯತ್ನಗಳು, ಬದಲಾವಣೆಗಳು ನಡೀತಾ ಇದೆ. ಅದನ್ನು ತಡೆಯುವಂಥ ನಿಟ್ಟಿನಲ್ಲಿ ಕೂಡ ಅನೇಕ ಪ್ರಯತ್ನಗಳು ನಡೀತಾ ಇದ್ದಾವೆ. ಆದರೆ ಯಾವುದೇ ಪ್ರಯತ್ನಗಳು ಮತ್ತು ಜನರ ಮನಸ್ಸು ಬದಲಾವಣೆ ಆಗೋದು ಸಾಂಸ್ಕೃತಿಕ ಕಾರ್ಯಕ್ರಮಗಳ ಮೂಲಕ.
ಶತಮಾನಗಳಿಂದ ಅಸಮಾನತೆ, ತಾರತಮ್ಯ ಏನು ನಾವು ಕಾಣ್ತಾ ಇದ್ದೀವಿ, ಇದನ್ನು ಅಳಿಸೋದಕ್ಕೆ ಬಂದಂಥ ಸಂವಿಧಾನ ಇದೆಯಲ್ಲ, ಅದು ದೊಡ್ಡ ಅಸ್ತ್ರ ಅಲ್ವಾ ಅದು. ಇಡೀ ಜಾಗತಿಕವಾಗಿ ಇವತ್ತು ಭಾರತ ಸಂವಿಧಾನವನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂಥ ಈ ಸಂವಿಧಾನವನ್ನು ಜಾಗತಿಕವಾಗಿ ಒಪ್ಕೊಂಡಿದ್ದಾರೆ. ಆದರೆ ಭಾರತದ ತಳ ಸಮುದಾಯಗಳಿಗೆ, ಎಲ್ಲ ಜನರಿಗೂ ಕೂಡ, ಎಲ್ಲ ಯುವ ಜನರಿರ್ಬೋದು, ರೈತರಿರ್ಬೋದು, ಕಾರ್ಮಿಕರಿರ್ಬೋದು, ಹಳ್ಳಿಗರಿರ್ಬೋದು, ಮಹಿಳೆಯರಿರ್ಬೋದು, ಎಲ್ಲರಿಗೂ ಕೂಡ ಸಂವಿಧಾನದ ಮೌಲ್ಯಗಳು ಹೋಗ್ಬೇಕು. ಈ ಸಂವಿಧಾನದ ಮೌಲ್ಯಗಳನ್ನು ನಾವು ಅರ್ಥ ಮಾಡಿಸಲು 75 ವರ್ಷಗಳು ಕಳೀತಾ ಇದ್ದೀವಿ. ಈ ಸಂದರ್ಭದಲ್ಲೂ ಕೂಡ ಸಂವಿಧಾನ ಬಿಕ್ಕಟ್ಟಲ್ಲಿದೆ, ಸಂವಿಧಾನ ಅಪಾಯದಲ್ಲಿದೆ ಅನ್ನೋದ್ರೆ ಬಹಳ ವಿಷಾದದ ಸಂಗತಿ. ಮತ್ತು ಇನ್ನೊಂದು ಪ್ರಬಲ ಶಕ್ತಿ ಸಂವಿಧಾನನ ಬದಲಾಯಿಸ್ತೀವಿ, ಅಂಬೇಡ್ಕರ್ ಅಂದ್ರೆ ಇವ್ರಿಗೆ ಫ್ಯಾಷನ್ ಆಗ್ತಾ ಇದೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಆದರೆ ಕೇವಲ ಪ್ರದೇಶವಾಗಿದ್ದಂಥ ಈ ನೆಲವನ್ನ ಒಂದು ದೇಶವಾಗಿ ಕಟ್ಟಿಕೊಟ್ಟಂಥ ಒಂದು ರಾಷ್ಟ್ರೀಯ ಒಂದು ಏನು ಒಂದು ಆಲೋಚನೆ ಇದೆ, ಅದು ಸಂವಿಧಾನಕ್ಕೆ ಮಾತ್ರ ಬಿಟ್ಟರೆ ಇನ್ಯಾರಿಗೂ ಕೂಡ ಅದರ ಶಕ್ತಿ ಇಲ್ಲ. ಇವತ್ತು ಭವ್ಯ ಭಾರತವನ್ನ ಕಟ್ಟಿಕೊಟ್ಟಂಥದ್ದು ಸಂವಿಧಾನ. ಇದನ್ನ ಅರ್ಥ ಮಾಡಿಸೋದಕ್ಕೆ ನಾವು ಜನಗಳ ಭಾಷೆ ಯಾವುದು, ಜನ ಸಾಂಸ್ಕೃತಿಕವಾಗಿ ಬದುಕಿದ್ದಾರೆ. ಆ ಕಾರಣಕ್ಕೆ ನಾವು ಸಾಕಷ್ಟು ಹಬ್ಬಗಳು, ಜಾತ್ರೆಗಳು, ಉತ್ಸವಗಳು, ಪರೀಕ್ಷೆಗಳನ್ನು ಮಾಡಿಕೊಂಡು ನಮ್ಮ ಕೊಡು ಪಡೆಯುವಿಕೆಯನ್ನ ಸಾಂಸ್ಕೃತಿಕವಾಗಿ ಮಾಡ್ಕೊಂಡು ಬಂದಿದ್ದೀವಿ. ಅದೇ ಥರ ನಾವು ಸಾಂವಿಧಾನಿಕ ಮೌಲ್ಯಗಳನ್ನು ಸಾಂಸ್ಕೃತಿಕ ಪ್ರಕಾರಗಳ ಮೂಲಕ ಕೊಡಬೇಕು ಅನ್ನೋ ಉದ್ದೇಶನ ಇಟ್ಕೊಂಡು ನಾವು ಸಾಕಷ್ಟು ಜನ ಇದರಲ್ಲಿ ನಾನೊಬ್ಬ ಇನ್ನೊಬ್ಬ ಅಂತಲ್ಲ, ಕರ್ನಾಟಕದ ಜೀವಪರ ಕಲಾವಿದರುಗಳು, ಸಂವಿಧಾನದ ಪ್ರೀತಿಸುವಂಥ ಕಲಾವಿದರುಗಳೆಲ್ಲರೂ ಸೇರಿಕೊಂಡು ಕೂಡ ಈ ಸಾಂಸ್ಕೃತಿಕ ಸಂವಿಧಾನ ಪರಿಷೆಯನ್ನು ಆಯೋಜನೆ ಮಾಡಿದ್ವಿ.
ಯಾಕಂದರೆ ಸಂಸ್ಕೃತಿನೇ ನಮ್ಮೆಲ್ಲ ಅಸಮಾನತೆಗಳನ್ನು ಪೋಷಣೆ ಮಾಡ್ಕೊಂಡ್ಬಂದಿರೋದು. ಅದರಿಂದ ಅವೆಲ್ಲವನ್ನು ಸರಿಪಡಿಸ್ಬೇಕಂದ್ರೂ ಕೂಡ ಸಾಂಸ್ಕೃತಿಕವಾಗಿಯೇ ಕೂಡ ನಾವು ಬೇರೆ ಸ್ವರೂಪದಲ್ಲಿ ನಾವು ಜನರ ವಿಚಾರಗಳನ್ನು, ನಂಬಿಕೆಗಳನ್ನು, ಮೌಲ್ಯಗಳನ್ನು ಬದಲಾಯಿಸೋದು ಭಾಳ ಮುಖ್ಯ. ಅದರಿಂದಾಗಿ ಇವತ್ತಿನ ಈ ವಿಶೇಷ ಕಾರ್ಯಕ್ರಮ ಎಲ್ಲ ಕಲಾವಿದರು ಸೇರಿ ಮತ್ತು ಎಲ್ಲರ ಬೆಂಬಲದೊಂದಿಗೆ ಮಾಡ್ತಾ ಇದ್ದಾರೆ.
ಈ ಥರದೊಂದು ಆಲೋಚನೆ ಬಂದದ್ದು ಜನಾರ್ದನ್ ಕೆಸರುಗದ್ದೆ, ಶಶಿರಾಜ್ ಅರತಲೆ, ಜನಶಕ್ತಿ ಗೌರಿ ಅಕ್ಕ ಮತ್ತು ನಾವು ಎಲ್ಲರೂ ಸೇರಿಕೊಂಡು ಈ ಒಂದು ಕಟ್ಟಬೇಕಲ್ಲ, ಏನಾದರೂ ಒಂದು ವ್ಯವಸ್ಥೆ ಮಾಡಬೇಕಲ್ಲ, ಈ ಸಂಘಟಕರನ್ನ ಒಳಗೂಡಿಸ್ಬೇಕಲ್ಲ ಅಂದಾಗ ಬೇರು ಬೇರು ಕಲಾ ಬಳಗದ ಒಂದು ಸಣ್ಣ ಒಂದು ಕೊಡುಗೆ ಅನ್ನೋ ಒಂದು ರೀತಿಯಲ್ಲಿ ಇದೊಂದು ನಮ್ಮ ಕರ್ತವ್ಯ ಅನ್ನುತ್ತಾ ನಾವು ಮಾಡ್ತಾ ಬಂದಿದ್ವಿ.
ನಾನು ಕಳೆದ 2 ದಶಕಗಳಿಂದ ಸಾಮಾಜಿಕವಾಗಿ ಏನು ಕಾನ್ಸ್ಟಿಟ್ಯೂಷನ್ ವ್ಯಾಲ್ಯೂಸ್ ಇದೆ ಅದರ ಮೇಲೆ ಒಂದು ಸಮಾಜವನ್ನು ಕಟ್ಟಬೇಕು ಅನ್ನುವ ಅದೆಷ್ಟೋ ಜನರ ಪ್ರಯತ್ನ ಜೊತೆಗೆ ನಾನು ಕೂಡ ಒಂದು ಸಣ್ಣ ಪ್ರಯತ್ನ ಅದ್ರ ಜೊತೆಗೆ ಸೇರ್ಕೊಂಡು ಮಾಡ್ತಾ ಇದ್ದೀನಿ.
ನನಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ನಂತರ ಅನಿಸಿತು, ಕರ್ನಾಟಕದಲ್ಲಿ ಅದೊಂದು ಎಷ್ಟೊಂದು ಸಾಂಸ್ಕೃತಿಕ ತಂಡಗಳಿದ್ದಾವೆ ಮತ್ತು ಎಷ್ಟೊಂದು ವೈವಿಧ್ಯಮಯವಾದಂಥ ತಂಡಗಳಿದ್ದಾವೆ. ಬಹುಶಃ ಇದೊಂದು ನಿರಂತರವಾಗಿ ಬಂದು ಸೇರುವ, ಪರಸ್ಪರ ಮಾತನಾಡುವಂಥ, ಹಾಡುವ, ಕುಣಿಯುವ, ಅದ್ರ ಜೊತೆಗೆ ನಾವು ಏನು ಹೇಳ್ತಿದ್ವಿ ಇವತ್ತು ಪರಸ್ಪರ ಬಂಧುತ್ವದ ಬಗ್ಗೆ, ಮಾನವ ಬಂಧುತ್ವದ ಬಗ್ಗೆ, ಭಾರತ ದೇಶದ ಎಲ್ಲ ಜನರು ಎಲ್ಲ ಗಡಿಗಳನ್ನು ಮೀರಿ ಪ್ರೀತಿ ಸ್ನೇಹದಿಂದ ಬದುಕಬೇಕು. ಅದು ಇವತ್ತಿನ ಬಹಳ ತುರ್ತು ಆಗಿರೋದ್ರಿಂದಾಗಿ ಅದನ್ನು ಕೂಡ ಕಲಾವಿದರಾಗಿ ಕೂಡ ಸಾಹಿತಿಗಳಾಗಿ ಕೂಡ ಎಲ್ಲರೂ ಸೇರಿ ಆಡ್ತಾ ಕುಣಿರೋ ಜೊತೆಗೆ ತಾವು ಒಬ್ಬರನ್ನೊಬ್ಬರು ಬಂಧುತ್ವ ರೀತಿಯಲ್ಲಿ ಕಾಣೋದು, ಬೆರೆಯೋದು ಇದು ಬಹಳ ಮುಖ್ಯವಾಗಿದೆ. ಆ ನಿಟ್ಟಿನಲ್ಲಿ ಇವತ್ತಿನದ್ದು ಒಂದು ವಿಶೇಷ ಕಾರ್ಯಕ್ರಮಕ್ಕೆ ಅಂತ ನನಗೆ ಅನಿಸ್ತಾ ಇದೆ.
ಇವತ್ತು ನಾವು ಸಂವಿಧಾನ ಪರಿಷೆಯಲ್ಲಿ ಈ ಸ್ಟಾಲ್ ಹಾಕಿದ್ದೀವಿ. ಸಂವಿಧಾನ ಪರಿಷೆನಲ್ಲಿ ಸಾಂಸ್ಕೃತಿಕವಾಗಿ ಸಂವಿಧಾನದ ಮೌಲ್ಯಗಳನ್ನ ಹೆಂಗೆ ಜನರಿಗೆ ತಲುಪಿಸ್ಬೋದು ಅನ್ನೋ ಒಂದು ತುಂಬ ಮುಖ್ಯವಾದ ಕೆಲಸನ ಮಾಡ್ತಾ ಇದ್ದಾರೆ. ಸೊ ಅದ್ರ ಜೊತೆ ಕೈ ಜೋಡಿಸ್ಕೊಂಡು ನಾವು ಸಂವಿಧಾನದ ಮೌಲ್ಯಗಳ ಬಗ್ಗೆ, ಕನ್ನಡ ಸಾಹಿತ್ಯಕ್ಕೂ ಸಾಂವಿಧಾನಿಕ ಮೌಲ್ಯಗಳಿಗೂ ಇರುವಂಥ ನಂಟನ್ನ ತೋರ್ಸೋದಿಕ್ಕೆ ಪೋಸ್ಟ್ ಕಾರ್ಡ್ಸ್ ಮಾಡಿದ್ದೀವಿ. ಕನ್ನಡದಲ್ಲೂ ಇದೆ, ಇಂಗ್ಲೀಷಲ್ಲೂ ಇದೆ. ಮೌಲ್ಯಗಳು ಹಾಗೆ ಮೂಲಭೂತ ಹಕ್ಕುಗಳ ಬಗ್ಗೆ ಪೋಸ್ಟ್ ಕಾರ್ಡ್ಸ್ ಮಾಡಿದ್ದೀವಿ. ಸೊ ಅದನ್ನ ಇಲ್ಲಿ ನಾವು ಡಿಸ್ಪ್ಲೇ ಮಾಡ್ತಾ ಇದ್ದೀವಿ. ಸಂವಿಧಾನದ ಬಗ್ಗೆ ಒಂದು ರಸಪ್ರಶ್ನೆ ನಡೆಸ್ತಾ ಇದ್ದೀವಿ. 100 ವರ್ಷ ಭಾರತಕ್ಕೆ ಮುಗ್ದಾಗ ನಮ್ಮ ಭಾರತ ಹೇಗಿರ್ಬೇಕು ಅನ್ನೋದ್ರ ಬಗ್ಗೆ ಎಲ್ಲರೂ ಅವ್ರವ್ರ ಕನ್ಸನ್ನ ಬರೀತಾ ಇದ್ದಾರೆ. ಬೇರೆ ಬೇರೆ ಮೌಲ್ಯಗಳ ಬಗ್ಗೆ ನಾವು ಸ್ಟ್ಯಾಂಡೀಸ್ ಕೂಡ ಮಾಡಿ ಎಲ್ಲ ಕಡೆ ಹಾಕಿದ್ದೀವಿ. ಸೊ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ. ಇದೇ ರೀತಿ ನಾವು ತಳಮಟ್ಟದಲ್ಲಿ ಇನ್ನಷ್ಟು ಕೆಲಸ ಮಾಡಿದ್ರೆ ಖಂಡಿತ ಸಂವಿಧಾನವನ್ನ ಉಳಿಸ್ಬೋದು, ಬೆಳೆಸ್ಬೋದು ಅನ್ನೋ ನಂಬಿಕೆ ನಮಗಿದೆ.
ಉಚ್ಛ್ವಾಸ ನಿಶ್ವಾಸಗಳ ಓಂಕಾರವಿದೆ, ಉಚ್ಛ್ವಾಸ ನಿಶ್ವಾಸಗಳ ಓಂಕಾರವಿದೆ. ಅಲ್ಲಿದ್ದಾನೆ ರಾಮ, ಅಲ್ಲಿದ್ದಾನೆ ಈಶ, ಅಲ್ಲಿ ಸೀತೆ ಇದ್ದಾಳೆ.
ಹಾಯ್, ನನ್ನ ಹೆಸರು ರಂಜಿತಾ ಅಂತೇಳಿ. ನಾನು ಶಿವಗಂಗೆಯಿಂದ ಬಂದಿದ್ದೀನಿ. ನಾನು ಇಷ್ಟು ದಿನ ನೋಡಿರೋದು ಕಡ್ಲೇಕಾಯಿ ಪರಿಷೆ ಆ ಥರ ಎಲ್ಲನೂ. ಫಸ್ಟ್ ಟೈಮು ಸಂವಿಧಾನ ಪರಿಷೆ ಅಂತ ನೋಡ್ತಾ ಇದ್ದೀವಿ. ತುಂಬ ಚೆನ್ನಾಗಿದೆ. ಅಂಬೇಡ್ಕರ್ ಹಾಡು ಕೇಳ್ತಾ ಕೇಳ್ತಾ ಮೈಯೆಲ್ಲ ಒಂಥರ ರೋಮಾಂಚನ ಆಗುತ್ತೆ. ಮತ್ತೆ ಇಲ್ಲೆಲ್ಲ ತುಂಬ ಬುಕ್ ಸ್ಟಾಲ್ ಇದೆ, ಅದನ್ನೆಲ್ಲ ನೋಡ್ತಾ ಇದ್ರೆ ನಾವ್ ಇನ್ನೂ ಚೆನ್ನಾಗಿ ಓದಬೇಕು, ತುಂಬ ಅವೇರ್ನೆಸ್ ಆಗಬೇಕು ಅನ್ನೋ ಅಷ್ಟು ಕ್ಯೂರಿಯಾಸಿಟಿ ಆಗ್ತಿದೆ. ತುಂಬ ಖುಷಿ ಆಗ್ತಿದೆ.
ಈ ನಮ್ಮ ಕರ್ನಾಟಕದ ಮೂಲೆ ಮೂಲೆಗಳ ನಮ್ಮ ಈ ನೆಲದ ಸೊಗಡನ್ನ ಇಲ್ಲಿ ನಾವು ಸಂವಿಧಾನದ ಪರಿಷೆಯಲ್ಲಿ ನೋಡ್ತಾ ಇರೋದು ತುಂಬಾ ಖುಷಿ ಅನಿಸ್ತದೆ. ಅದರಲ್ಲೂ ಕೂಡ ಸಣ್ಣ ಮಕ್ಕಳಿಂದ ಹಿಡಿದು ಹಿರಿಯರವರೆಗೂ ಬಂದು ಇಲ್ಲಿ ಹಾಡುಗಳನ್ನ ಆಡ್ತಾ ಅದು ವಿವಿಧತೆಯಲ್ಲಿ ವೈವಿಧ್ಯತೆಯಲ್ಲಿ ಏಕತೆಯನ್ನ ಕಾಣ್ತಾ ಇದ್ದೇವೆ ನಾವು. ಮತ್ತು ಸಾಂವಿಧಾನಿಕ ಮೌಲ್ಯಗಳನ್ನ ಸಾಂಸ್ಕೃತಿಕ ನೆಲೆಗಟ್ಟಲ್ಲಿ ಹೇಗೆ ಜನರ ಮನಸ್ಸಲ್ಲಿ ಮುಟ್ಟಬಹುದು ಅನ್ನೋದನ್ನ ನಾನು ಇಲ್ಲಿ ನೋಡ್ತಾ ಇದ್ದೀನಿ. ಇದು ನನಗೆ ತುಂಬಾ ಖುಷಿ ಅನ್ನಿಸ್ತದೆ. ಯಾಕಂದ್ರೆ ಮೊದಲಿನ ಪರಿಷೆಗಳು ಅಲ್ಲಿ ಹೋಗಿ ತಿನ್ನೋದು ಉಣ್ಣೋದು ಅಷ್ಟೇ ಬರ್ತಾ ಇದ್ವಿ. ಇವತ್ತಿಲ್ಲಿ ಕಲಿಕೆಯ ಉಣಬಡಿಸ್ತಾ ಇದ್ದಾರೆ. ಮತ್ತು ಅರಿವಿನ ಜೊತೆಯಲ್ಲಿ ನಾವು ಆ ನಲಿವಿನ ಸೊಗಡನ್ನ ನನ್ನ ಮನೆಯವರೆಗೂ ಮನಸ್ಸಲ್ಲಿ ತಗೊಂಡು ಹೋಗ್ಬೋದು.
ಇದು ತುಂಬ ಖುಷಿ ಆಗ್ತಾ ಇದೆ ನಮಗೆ. ಕರ್ನಾಟಕದಲ್ಲಿ ಇದೊಂದು ವಿನೂತನವಾದ ಹೊಸ ಪ್ರಯೋಗ. ಜೀವಪರ ಕಲಾವಿದರೆಲ್ಲ ಸೇರಿ ಇವತ್ತು ಈ ಜೀವಪರ ಕಲೆಯನ್ನು ಉಳಿಸೋ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಸಂವಿಧಾನ ಪರಿಷೆ ನಿಜವಾಗ್ಲೂ ಇದು ಅರ್ಥಗರ್ಭಿತವಾದಂಥ ಕಾರ್ಯಕ್ರಮ. ಯಾಕಂದರೆ ವಿವಿಧ ರೀತಿಯ ಕಲಾ ಪ್ರಕಾರಗಳು ಇಲ್ಲಿ ಪ್ರದರ್ಶನ ಆಗಿದೆ. ಇಡೀ ರಾಜ್ಯಾದ್ಯಂತ ವಿವಿಧ ರೀತಿಯ ಕಲಾ ತಂಡಗಳು ಭಾಗವಹಿಸಿದ್ದಾರೆ. ಎಷ್ಟು ಖುಷಿ ಆಗ್ತಾ ಇದೆ ಅಂದರೆ, ನಾವಿದೇ ಅಂದ್ಕೊಂಡ್ವಿ, ನೀವು ಹೇಳ್ದಂಗೆ ಕಳ್ಳೆಕಾಯಿ ಪರಿಷೆ ಕಳ್ಳೆಕಾಯಿ ಇರ್ತಾ ಇತ್ತು, ಇಲ್ಲಿ ಸಂವಿಧಾನ ಪರಿಷೆ, ಸಂವಿಧಾನದ ಹಾಡುಗಳಿದ್ದಾವೆ.
ಯಾಕಂತ ಹೇಳಿದ್ರೆ ಭಾರತ ಇವತ್ತಿನ ಇಕ್ಕಟ್ಟಿನ ಸ್ಥಿತಿಯಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲಿ ಇಲ್ಲಿ ಸಹೋದರತ್ವ, ಭ್ರಾತೃತ್ವ, ಸಮಾನತೆ, ನ್ಯಾಯ, ಸಾಮಾಜಿಕ ನ್ಯಾಯ ಇಂತಹ ಅರ್ಥಗಳಿಗೆ ಒಂದಷ್ಟು ಹಾಡುಗಳನ್ನು, ಹೆಜ್ಜೆಗಳನ್ನು ಹಾಕಿ ನಾವು ಭಾರತೀಯರು, ಇಲ್ಲಿ ಎಲ್ಲರೂ ಒಂದೇ ಅಂತಕ್ಕಂಥ ಮನೋಭಾವವನ್ನು ಜಾತ್ಯತೀತವಾಗಿ, ಧರ್ಮಾತೀತವಾಗಿ, ಪಕ್ಷಾತೀತವಾಗಿ ಮುನ್ನಡೆಸ್ತಕ್ಕಂಥ ಒಂದು ಕಾರ್ಯಕ್ರಮ ನಿಜಕ್ಕೂ ಸ್ವಾಗತಾರ್ಹ. ಈ ನೆಲದ ಸಂಸ್ಕೃತಿಯನ್ನು ಹೇಳ್ತಕ್ಕಂಥ ಈ ನೆಲಕ್ಕೊಂದು ವ್ಯಕ್ತಿತ್ವ ಇದೆ. ಸಾಧುಗಳು, ಶರಣರು, ಸಂತರು, ತತ್ವಪದಕಾರರು, ಸೂಫಿಗಳು ಬದುಕಿರ್ತಕ್ಕಂಥ ನೆಲ. ಅದಕ್ಕೇನೆ ಭಾರತದ ನೆಲಕ್ಕೊಂದು ತನ್ನದೇ ಆದಂಥ ವಿಶಿಷ್ಟವಾದಂಥ ಆಕರ್ಷಣೆ ಇದೆ. ಈ ಮಣ್ಣಿನ ಗುಣವನ್ನು, ಈ ನೆಲದ ಗುಣವನ್ನು, ಈ ನೆಲದ ಸಾಕ್ಷಿಗಳನ್ನು ಜಗತ್ತಿಗೆ ಹೇಳ್ತಕ್ಕಂಥ, ಸಾರ್ತಕ್ಕಂಥ ಒಂದು ಅದ್ಭುತವಾದಂಥ ಕಾರ್ಯಕ್ರಮ ಇದು.
ಇಡೀ ಕರ್ನಾಟಕ ಜಿಲ್ಲೆ ಜಿಲ್ಲೆ ಆದಂಥ ಹಳ್ಳಿ ಮಟ್ಟದಲ್ಲಿ, ಗ್ರಾಮ ಮಟ್ಟದಲ್ಲಿ ಒಂದು ಸಂವಿಧಾನ ಪೀಠಿಕೆ ಅನ್ನೋದು ಏನಿದೆ, ಕೆಲವು ನಾವು ಬುಕ್ಸ್ಗಳ ಮುಖಾಂತರ ಹೋದ್ರೂ ಸರಿಯಾಗಿ ಎಲ್ಲರೂ ಓದಿ ಅರ್ಥ ಮಾಡ್ಕೊಳಕ್ ಆಗ್ತಾ ಇಲ್ಲ. ಕೆಲವೊಂದು ಕಲೆಗಳ ಮುಖಾಂತರ ಹೋಗಿ ಈ ಥರ ಬೀದಿ ನಾಟಕಗಳ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಂದ ತುಂಬ ಚೆನ್ನಾಗಿ ಅರ್ಥ ಮಾಡಿಸ್ಬೋದು. ಯಾವ ಕಡೆ ಏನು ಕಲೆ ಇದೆ ಅಂತ ಅಂದ್ಬಿಟ್ಟು ಆ ಕಲೆಯನ್ನು ನಾವು ವ್ಯಕ್ತಪಡಿಸ್ಬೋದು ಅಂತ ಇದರ.
ಇನ್ನೊಂದು, ಇದು ನಾಲ್ಕು ಗೋಡೆಗಳ ಮಧ್ಯದಲ್ಲಿ ನಡೆಯೋದಕ್ಕಿಂತ ಸ್ವಲ್ಪ ಬಾಹಿರವಾಗಿ ನಡೆದಾಗ ಅದು ಜನಜಾತ್ರೆ, ಜನಜಂಗುಳಿಯಲ್ಲಿ ಈ ಪರಿಷೆಗಳಾಗಬೇಕು. ಇವತ್ತೇನಾಗಿದೆ, ಇದು ಕೆಲವು ಸಮುದಾಯ ಮತ್ತು ಕೆಲವರಿಗೆ ಮಾತ್ರ ಈ ಪರಿಷೆ ಅನುಕೂಲ ಆಗ್ತದೆ. ಇಲ್ಲೇ ತಗೊಳ್ಳಿ, ಈ ಕಾಲೇಜಲ್ಲಿ ನಾವು ಮಾಡ್ತಾ ಇದ್ದೀವಿ. ಆ ಯುವ ಜನತೆಯ ಪ್ರಪಂಚ ಬೇರೆ. ಇಲ್ಲಿನ ಒಂದು ಸೊಗಡಲ್ಲಿರೋರು ಮಾತ್ರ, ಆ ವಾಸನೆ ಯಾರಿಗೆ ಗೊತ್ತಿದೆ ಅವರು ಮಾತ್ರ ಇಲ್ಲಿದ್ದೇವೆ, ಬಟ್ ಅವ್ರದೇ ಪ್ರಪಂಚ. ಸೊ ಇದು ನಾವು ಹೊರಗಡೆ ಹಾಕಿದಾಗ, ನಾಲ್ಕು ಗೋಡೆಗಳ ಮಧ್ಯದ ಹೊರಗೆ ಹೋದಾಗ ಇನ್ನಷ್ಟು ಜನರನ್ನ ಮುಟ್ಟಬಹುದು. ಆ ಹತ್ತರಲ್ಲಿ ಒಂದು ಮನಸ್ಸಾದ್ರೂ ಬಂದು ಇದರಲ್ಲಿ ಏನೋ ಇದೆ ಅನ್ನುವಂತಹ ಹುಡುಕಾಟಕ್ಕೆ ತೊಡಗಿಸ್ಕೊಳ್ತಾರಲ್ಲ.
ಪ್ರತಿ ಗ್ರಾಮಗಳಲ್ಲಿ ಈ ತರ ಆಗ್ಬೇಕು ಅನ್ನೋದು.
ಪ್ರತಿ ಗ್ರಾಮಗಳಲ್ಲಾಗ್ಬೇಕು, ನಗರ ಪ್ರದೇಶಗಳಲ್ಲಾಗ್ಬೇಕು. ನಮ್ಮ ದನಕರುಗಳು ಎಲ್ಲರ ಮಧ್ಯದಲ್ಲಿ ಆ ಪರಿಷೆ ಏನಿರುತ್ತದೆ ಅದು ನಿಜವಾಗ್ಲೂ ಆಗ ರೈತನ ಒಂದು ಸಂಭ್ರಮ, ಜನಸಾಮಾನ್ಯರ ಸಂಭ್ರಮ ಎಲ್ಲವೂ ಸೇರುತ್ತೆ ಅಂತ ನನಗೆ ನನ್ನ ಇದು. ಬಟ್ ಇದು ಸಂವಿಧಾನ ಪರಿಷೆ ಬಹಳ ಖುಷಿ ಅನ್ನಿಸ್ತು ನನಗೆ.
ನೆಕ್ಸ್ಟ್ ಟೈಮು ನೀವು ಇದೇ ಥರ ಪ್ರೋಗ್ರಾಮ್ ಮಾಡಿದ್ರೆ ಖಂಡಿತವಾಗೂ ಎಲ್ಲೆಲ್ಲಿ ಯೂತ್ಸ್ ಆರ್ಗನೈಸೇಷನ್ ಇದೆ ಅವ್ರ ಜೊತೆ ಮಿಂಗಲ್ ಆಗಿ ಮಾಡಿ, ಯಾಕಂದ್ರೆ ಬೇರೆ ಬೇರೆ ಯೂತ್ಸ್ಗೂ ಕೂಡ ಗೊತ್ತಾಗುತ್ತೆ. ಇದು ತುಂಬಾ ದೊಡ್ಡ ಮಟ್ಟದಲ್ಲಿ ಪ್ರಚಾರ ಆಗಿ ದೊಡ್ಡ ಮಟ್ಟದಲ್ಲಿ ಆಗ್ಬೇಕಾಗಿರುವಂಥದ್ದು ಕೆಲಸ ಇದು.
ಇದು ನಮ್ಮ ಕರ್ನಾಟಕದಲ್ಲಿ ನಡೆದ ಮೊದಲ ಸಂವಿಧಾನ ಪರಿಷೆ. ಇಂತಹ ಕಾರ್ಯಕ್ರಮ ಆಯೋಜಿಸಿದ ಎಲ್ಲರಿಗೂ ನಮ್ಮ Peepal TV ಕಡೆಯಿಂದ ಧನ್ಯವಾದಗಳನ್ನ ಅರ್ಪಿಸ್ತೇವೆ. ಇಂತಹ ಕಾರ್ಯಕ್ರಮಗಳು ಕೇವಲ 4 ಗೋಡೆಗಳ ಮಧ್ಯೆ ನಡೀಬಾರ್ದು. ಪ್ರತಿ ಗ್ರಾಮ ಪಂಚಾಯತಿಯಿಂದ ಹಿಡಿದು ದೇಶದ ರಾಜಧಾನಿವರೆಗೆ ಈ ಹಬ್ಬ ಎಲ್ಲರ ಸಮೂಹದಲ್ಲಿ ನಡೀಬೇಕು. ಯಾಕಂದ್ರೆ ಇದು ಕೆಲವೇ ಜನಗಳ ಹಬ್ಬ ಅಲ್ಲ, ಇಡೀ ದೇಶದ ಜನರ ಹಬ್ಬ. ಮುಂದಿನ ದಿನಗಳಲ್ಲಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಕಡೆಯಿಂದಲೂ ಇಂತಹ ಕಾರ್ಯಕ್ರಮಗಳನ್ನ ಆಯೋಜಿಸುವಂತಾಗ್ಲಿ, ಬೆಂಬಲಿಸುವಂತಾಗ್ಲಿ, ಅತ್ಯಂತ ಯಶಸ್ವಿಯಾಗಿ ಸಂವಿಧಾನದ ಕಾರ್ಯಕ್ರಮಗಳು ನಡೀಲಿ ಅಂತ ಆಶಿಸ್ತಾ, ಜೊತೆಗೆ ಈ ಸಂಪೂರ್ಣ ಕಾರ್ಯಕ್ರಮವನ್ನ ಲೈವ್ ಕೊಟ್ಟಿರುವಂತಹ ಲೈವ್ ಲಿಂಕ್ ಅನ್ನ ನಮ್ಮ ಈ ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀವಿ. ಯಾರ್ಯಾರೆಲ್ಲ ಪರಿಷೆಯನ್ನ ಮಿಸ್ ಮಾಡ್ಕೊಂಡ್ರಿ, ಲೈವ್ ಲಿಂಕ್ ಪ್ರೆಸ್ ಮಾಡಿ ಕಾರ್ಯಕ್ರಮ ನೋಡಿ ಎಂಜಾಯ್ ಮಾಡಿ. ನಮಸ್ಕಾರ.